ಎಲೆಕ್ಷನ್ ಇಟ್ಕೊಂಡು ಇವತ್ತು ನಮ್ಮ ಇದು ಸ್ಟೇಟ್ ಗೌರ್ಮೆಂಟ್ ಅವರು ರೇಡ್ ಮಾಡಿಸ್ತಾರೆ.
ಮಾಜಿ ಅಧ್ಯಕ್ಷರು.
ಇದು ಏನು ಮಾಹಿತಿ ಕೊಡ್ಬೇಕು ಅಂದ್ಕೊಂಡಿದಾರೋ ಜನಕ್ಕೆ, ಏನಂತ ಇದು ಕೊಡಬೇಕು ನಮಗಂತೂ ಅರ್ಥ ಆಗ್ತಾ ಇಲ್ಲ.
ಅಲ್ಲ ಸರ್, ಅವ್ರು ಕಾಂಗ್ರೆಸ್ ಲೀಡರ್ ಸರ್.
ಅದೇ ಅರ್ಥ ಆಗ್ತಾ ಇಲ್ಲ. ಅದು ಏನು ಈಗೇನು ಅದೇ ಮನೆ ಮತ್ತೆ ಕಚೇರಿ ಎರಡೂ ರೇಡ್ ಆಗಿದೆ ಅಂದ್ರೆ, ಇವಾಗ ಅದು ಏನಾಗ್ತಾ ಇದೆ ಅಂದ್ರೆ, ಇವಾಗ ಅವರವರು ಕಿತ್ತಾಡ್ಕೊಳ್ಳೋಕೆ ನಮಗೆ ಒಂದು ಅನುಕೂಲ ಆಗುತ್ತೆ.
ಅಲ್ಲ, ಅವ್ರ ಮನೆ ಮೇಲೂ ರೇಡ್ ಆಗಿದೆ.
ನಾವೇನೇನು ಕ್ಯಾಂಡಿಡೇಟ್ಸ್ ಹಾಕಿದ್ರೆ ನಾವೆಲ್ಲ ಗೆಲ್ಲಕ್ಕೆ ನಮಗೆ ಅನುಕೂಲ ಆಗುತ್ತೆ.
ಸರ್, ಈಗ ತುಂಬಾ ಪ್ರತಿಷ್ಠೆ.
ಅವ್ರು ಹೇಳೋದೇನಂದ್ರೆ, ನೀವು ಕೇಳಿದ್ರಲ್ಲ, ಎಲ್ಲ MLAಗಳು ಯಾರ್ಯಾರು ನಿಂತ್ಕೊಂಡಿದಾರೋ, ನಾವು ಜನಕ್ಕೆ ಸೇವೆ ಮಾಡೋಕ್ಕೆ ಈ DCC ಬ್ಯಾಂಕ್ನ ಒಳ್ಳೆಯದು ಹಾದಿಯಲ್ಲಿ ತರಬೇಕು, ಮತ್ತೆ ಹೆಣ್ಣು ಮಕ್ಕಳಿಗೆ ಎಲ್ಲ ಲೋನ್ ಕೊಡಬೇಕು ಅಂತಿದ್ದಾರೆ. ಅಂತಹ ಒಂದು ಯೋಚನೆ ಇದ್ಕೊಂಡು ಕೆಲಸ ಮಾಡಿದ್ರೆ ಒಳ್ಳೇದೇ. ಆದ್ರೆ ಮತ್ತೆ ಬಂದು ಏನಾದರೂ ಇಂಥ ಏನು ಅವ್ಯವಹಾರಗಳು ನಡೆದ್ರೆ ಇನ್ನ ಜನನೇ ಉತ್ತರ ಕೊಡ್ಬೇಕಾಗುತ್ತೆ ಅದಕ್ಕೆ, ನಾವಲ್ಲ, ಜನನೇ ಉತ್ತರ ಕೊಡ್ಬೇಕಾಗುತ್ತೆ. ಇದು ಏನ್ ನಡೀತಾ ಇದೆ, ಇನ್ ಯಾರು ಜೋಬ್ಗೆ ದುಡ್ಡು ಹೋಗ್ತಾ ಇದೆ, ಏನೋ ಒಂದು ವಿಚಾರಗಳು ನಡೀತಾ ಇದೆ ಅಂತ ಜನ ಅರ್ಥ ಮಾಡ್ಕೊಂಡು ನೆಕ್ಸ್ಟ್ ಎಲೆಕ್ಷನ್ ಅಲ್ಲಿ ವೋಟ್ ಹಾಕ್ಬೇಕಾಗುತ್ತೆ.
ಸರ್, ಈಗ
ನೀವಾಗ ಅನ್ಕೊಂತಾ ಇದ್ದೀರಾ, ನಾವು ಏನೇನು ಮಾಡಬೇಕು, ನಾವೆಲ್ಲ ಕ್ಯಾಂಡಿಡೇಟ್ಗಳು ಹಾಕಿದೀವಿ, ಎಲ್ಲೆಲ್ಲಿ ಪ್ರಚಾರ ಮಾಡೋದು ಮಾಡ್ತಾ ಇದೀವಿ, ಎಲ್ಲ ಗೆದ್ದ ಮೇಲೆ ರಿಸಲ್ಟ್ಸ್ ಬಂದ ಮೇಲೆ ಆಮೇಲೆ ಗೊತ್ತಾಗುತ್ತೆ. ಸ್ವಲ್ಪ ಕಾದು ನೋಡಿ ಏನಾಗುತ್ತೆ. ಅಷ್ಟೆಲ್ಲ ಗೆಲ್ಲಕ್ಕೆ ನಾವೆಲ್ಲ ಪ್ರಯತ್ನ ಪಡ್ತಾ ಇದ್ದೀವಿ.
ಅವಿರೋಧ ಆಯ್ಕೆ ಯಾರು ಆಗಿಲ್ಲ ಸರ್?
ಇಲ್ಲ.